ಬೆಂಗಳೂರಿನಲ್ಲಿ ಟ್ರಾಫಿಕ್ ನಿವಾರಣೆಗಾಗಿ ರಾಜ್ಯ ಸರ್ಕಾರ ಟನಲ್ ರೋಡ್ ಮಾಡಲಿಕ್ಕೆ ಹೊರಟಿದೆ.
ಯಾವುದೇ ಕಾರಣಕ್ಕೂ ಇದು ನಾಶ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ, ನೋಡೋಣ.
ಇಂಥ ಒಳ್ಳೆ ಜ್ಯುವೆಲ್ ಇದು, ಬೆಂಗಳೂರದೇ ಜ್ಯುವೆಲ್ ಇದು, ಇದು ಕಬ್ಬನ್ ಪಾರ್ಕ್.
ರಸ್ತೆಯಲ್ಲಿ ಟಾರ್ ಹಾಕಕ್ಕಾಗಿಲ್ಲ, ಗುಂಡಿ ಮುಚ್ಚಕ್ಕಾಗಿಲ್ಲ, ಇವು ಬರೀ ದುಡ್ಡು ಹೊಡೆಯೋ ಕೆಲಸ ಆಗಿದೆ.
ದುರಾಸೆಯಿಂದ ಮಾಡ್ತಾ ಇದ್ದಾರೆ ಹೊರತು ಇದರ ಅವಶ್ಯಕತೆ ಇಲ್ಲ.
ಬೆಂಗಳೂರಿನಲ್ಲಿ ಟ್ರಾಫಿಕ್ ನಿವಾರಣೆಗಾಗಿ ರಾಜ್ಯ ಸರ್ಕಾರ ಟನಲ್ ರೋಡ್ ಮಾಡಲಿಕ್ಕೆ ಹೊರಟಿದೆ. ಈ ಯೋಜನೆಯ ಡಿ ಪಿ ಆರ್ ಕೂಡ ರೆಡಿಯಾಗಿದೆ. ಈ ಯೋಜನೆಯಡಿಯಲ್ಲಿ ಲಾಲ್ಬಾಗ್ನಲ್ಲಿರುವ ಹಳೆಯದಾದ ಬಂಡೆ, ಮುನ್ನೂರು ಶತಕೋಟಿಗೂ ಹಳೆಯದಾದ ಬಂಡೆಯನ್ನು ಕೊರೆದು ಇದರ ಒಳಗೆ ಸುರಂಗ ಮಾರ್ಗ ಮಾಡುವ ಯೋಜನೆಯನ್ನು ಕೂಡ ಸರ್ಕಾರ ರೂಪಿಸಿಕೊಂಡಿದೆ. ಆದರೆ ಈ ಯೋಜನೆಯಿಂದಾಗಿ ಹಲವಾರು ಪರ ವಿರೋಧಗಳು ಚರ್ಚೆ ಕೂಡ ಆಗ್ತಾ ಇದ್ದಾವೆ. ಈ ಬಗ್ಗೆ ಲಾಲ್ಬಾಗ್ಗೆ ಬರುವ ವಾಕರ್ಸ್ಗಳು ಏನಂತಾರೆ, ಸಾರ್ವಜನಿಕರು ಏನಂತಾರೆ ನೋಡೋಣ ಬನ್ನಿ. ಬೆಂಗಳೂರು ಕನಸುಗಳ ನಗರ. ಇಲ್ಲಿನ ವೇಗದ ಬದುಕಿನಲ್ಲಿ ಪ್ರತಿಯೊಂದು ನಿಮಿಷವೂ ಅಮೂಲ್ಯ. ಆದರೆ ಈ ವೇಗದ ಬದುಕಿಗೆ ನಾವು ತೆರುತ್ತಿರುವ ಬೆಲೆ ಎಷ್ಟು? ಪ್ರತಿದಿನ ರಸ್ತೆಯಲ್ಲಿ ಕಳೆದು ಹೋಗುವ ಸಮಯ ಎಷ್ಟು? ವ್ಯರ್ಥವಾಗುವ ಇಂಧನ ಇತ್ಯಾದಿ ಪ್ರಶ್ನೆಗಳು ಎದುರಾಗುತ್ತವೆ. ಮಾನಸಿಕ ನೆಮ್ಮದಿ ನೀಡುವ ಹಾಗೂ ನಗರದ ಉಸಿರು ಅಡಗಿರುವುದು ಎಲ್ಲಿ ಗೊತ್ತೇ? ಅದುವೇ ಸಸ್ಯಕಾಶಿ ಲಾಲ್ಬಾಗ್. ಇದು ಕೇವಲ ಉದ್ಯಾನವನವಲ್ಲ, ಇದು ಬೆಂಗಳೂರಿನ ಶ್ವಾಸಕೋಶ. ಇಲ್ಲಿನ ಪ್ರತಿ ಮರಕ್ಕೂ ಪ್ರತಿ ಕಲ್ಲಿಗೂ ಒಂದು ಕತೆ ಇದೆ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿರುವ ಬಂಡೆಗೆ ಮೂರು ಶತಕೋಟಿ ವರ್ಷಗಳ ಇತಿಹಾಸವಿದೆ. ಬೆಂಗಳೂರಿನ ಸಂಚಾರ ದಟ್ಟಣೆಗೆ ಪರಿಹಾರ ಕಂಡುಕೊಳ್ಳಲು ಸರ್ಕಾರ ಸುರಂಗ ರಸ್ತೆ ಯೋಜನೆ ಜಾರಿಗೆ ಮುಂದಾಗಿದೆ. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ವರೆಗೆ ಬರೋಬ್ಬರಿ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಬೃಹತ್ ಮೊತ್ತದ ಯೋಜನೆ ಇದು. ಟ್ರಾಫಿಕ್ ಸಮಸ್ಯೆ ಕಡಿಮೆ ಆಗಬೇಕು ನಿಜ, ಆದರೆ ಅದಕ್ಕೆ ಲಾಲ್ಬಾಗನ್ನೇ ಬಲಿ ಕೊಡಬೇಕಾ ಎಂಬುದು ಪರಿಸರ ಪ್ರೇಮಿಗಳ ಪ್ರಶ್ನೆಯಾಗಿದೆ. ಲಾಲ್ಬಾಗ್ನಲ್ಲಿರುವ ಐತಿಹಾಸಿಕ ಬಂಡೆ ಕೊರೆದು ಸುರಂಗ ಮಾರ್ಗ ಮಾಡುವ ಯೋಜನೆ ಕೆಲ ಪರಿಸರ ಪ್ರೇಮಿಗಳನ್ನು ಆತಂಕಕ್ಕೀಡು ಮಾಡಿದೆ.
ಅಟ್ಲೀಸ್ಟ್ ಇದು ಮತ್ತು ಕಬ್ಬನ್ ಪಾರ್ಕ್ ಎರಡು ಲಂಗ್ ಸ್ಪೇಸಸ್, ಇದು ಹಿಂಗೆ ಉಳಿಬೇಕು. ಇದು ಯಾವುದೇ ಕಾರಣಕ್ಕೂ ಇದು ನಾಶ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ, ನೋಡೋಣ.
ಇಂಥ ಒಳ್ಳೆ ಜ್ಯುವೆಲ್ ಇದು, ಬೆಂಗಳೂರದೇ ಜ್ಯುವೆಲ್ ಇದು, ಇದು ಕಬ್ಬನ್ ಪಾರ್ಕು. ಇದನ್ನ ಹಾಳು ಮಾಡೋಕೆ ಹೋಗ್ಬಿಟ್ರೆ, ಟನಲಿಂಗ್ ಮಾಡಿದಾಗ ಅನ್ಎಕ್ಸ್ಪೆಕ್ಟೆಡ್ ಇದು ಬರುತ್ತೆ, ಪ್ರಾಬ್ಲಮ್ಸ್ ಹೇಳೋಕ್ಕಾಗಲ್ಲ.
First of all tunnel use ಬೇಕೋ ಬೇಡ ಅನ್ನೋದು ಒಂದು ಕ್ವಶನ್. ಅದರಲ್ಲಿ ಈ ಥರ ಡ್ಯಾಮೇಜ್ ಮಾಡಿ ತೆಗೆದಂತೂ ಬೇಡ ಬೇಡ ಅಂತ ಅನಿಸ್ತಾ ಇದೆ. ಯಾಕಂದರೆ ಇದು everybody says this is the foundation for Bangalore. ಒಂದೊಂದು ಸಲ ಫೌಂಡೇಶನ್ನೇ ಅಲುಗಾಡಿಸಿಬಿಟ್ರೆ ಏನೇನಾಗುತ್ತೆ damage we don't know. Ecological balance ಏನಾಗುತ್ತೋ. ಈ ಲಾಲ್ಬಾಗ್ ಒಂದು ಏರ್ ಸ್ಪೇಸ್ ಇದೆ, ಲಂಗ್ ಸ್ಪೇಸೇ ಹೋಗ್ಬಿಟ್ರೆ So it's not required ಅಂತ ನಮ್ಮ ಒಪಿನಿಯನ್ನು.
ಇವಾಗ ಟನಲ್ ಮಾಡ್ತಾ ಇದ್ದಾರೆ, ಮೂವತ್ತು ಸಾವಿರ ಕೋಟಿ, ಮೂವತ್ತು ಸಾವಿರ ಕೋಟಿ ಹತ್ತು ಸಾವಿರ ಕೋಟಿ ಹೊಡಿತಾರೆ ಇವರು. ಹತ್ತು ಸಾವಿರ ಕೋಟಿ ಹೊಡಿತಾರೆ ಸರ್. ರಸ್ತೆಯಲ್ಲಿ ಗುಂಡಿ ಮುಚ್ಚಕ್ಕಾಗದೆ ಸಾಯ್ತಾ ಇದ್ದಾರೆ ಪ್ರತಿ ದಿವಸ. ರಸ್ತೆಯಲ್ಲಿ ಟಾರ್ ಹಾಕೋಕ್ಕಾಗಿಲ್ಲ, ಗುಂಡಿ ಮುಚ್ಚಕ್ಕಾಗಿಲ್ಲ ಇವರು. ಬರೀ ದುಡ್ಡು ಹೊಡೆಯೋ ಕೆಲಸ ಇದು, ಬರೀ ದುಡ್ಡು ಹೊಡೆಯೋ ಕೆಲಸ. ಇಡೀ ಕರ್ನಾಟಕ ಜನ ವಿರೋಧ ಮಾಡಬೇಕಿದು ಟನಲ್ನ. ಒಳಗಡೆ ಯಾರು ಹೋಗಲ್ಲ, ಉಸಿರು ಕಟ್ಕೊಂಡು ಸಾಯ್ತಾರೆ ಜನ.
ಇದು ಈ ಥರದ್ದು ಹಾಳಾಗೋದ್ರೆ ಏನೇ ಆಗಲಿ ಮತ್ತೆ ಸಿಗೋದಿಲ್ಲ, ಹೌದಾ? ಕಳ್ಕೊಳ್ಳೋದು ಸುಲಭ, ಮತ್ತೆ ಈ ಥರ ಸಂಪಾದನೆ ಮಾಡೋಕ್ಕೂ ಆಗೋಲ್ಲ, ಆಗೋದು ಇಲ್ಲ. ಎಷ್ಟೊಂದು ಅದೇ ಮೃಗ ಪಕ್ಷಿಗಳೆಲ್ಲ ಎಷ್ಟೊಂದು ಜೀವನ ನಡೆಸ್ತಾ ಇದೆ. ಜನಗಳಿಗೂ ಅಷ್ಟು ಸಾವಿರ ಲಕ್ಷಾಂತರ ಜನಕ್ಕೆ, ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಜನಕ್ಕೆ ಇಲ್ಲಿ ಒಂದು ವ್ಯವಸ್ಥಿತವಾಗಿ ನಡೀತಾ ಇದೆ.
ಒಪಿನಿಯನ್ ಅಂದ್ರೆ ಏನೋ ನಮ್ಮ ಲಾಲ್ಬಾಗ್ ಕೈ ಹಚ್ಚಬಾರ್ದು ಅಂತ ನಮಗೆ ಇಷ್ಟ ಇದೆ.
ಇವಾಗ
ರೋಡ್ಗಳು ಇಷ್ಟೊಂದು ಅಗಲ ಮಾಡಿದ್ದಾರೆ, ರೋಡ್ಗಳಿಗೆ ಫುಟ್ಪಾತ್ಗಳು ಬೇಕಾಗದೇ ಇರೋಷ್ಟು ಫುಟ್ಪಾತ್ ಇಪ್ಪತ್ತು ಇಪ್ಪತ್ತು ಅಡಿ ಫುಟ್ಪಾತ್, ಮೂವತ್ತು ಅಡಿ ಫುಟ್ಪಾತ್ ಮಾಡಿದ್ದಾರೆ. ಅವೆಲ್ಲ ಚಿಕ್ಕದು ಮಾಡಿಬಿಟ್ಟು ಜನ ಯಾರು ಫುಟ್ಪಾತ್ ಮೇಲೆ ಇಲ್ಲ, ಇವಾಗ ಓಡಾಡ್ತಾ ಇಲ್ಲ, ಎಲ್ಲ ಗಾಡಿಗಳೆಲ್ಲ ಓಡಾಡ್ತಾರೆ. ಅವ್ರಿಗೆ ಅದು ಫುಟ್ಪಾತ್ಗಳು ಕಮ್ಮಿ ಮಾಡಿಬಿಟ್ರೆ ಸಾಕು, ರೋಡ್ ಬೇಕಾದಷ್ಟು ಅಗಲ ಆಗ್ತವೆ.
ಯಾವುದೋ ಸುರಂಗ ಕೊರಿತೀವಿ ಅಂತ ಒಂದು ಹಣದ ಆಲೋಚನೆಯಿಂದ, ದುರಾಸೆಯಿಂದ ಮಾಡ್ತಾ ಇದ್ದಾರೆ ಹೊರತು ಇದರ ಅವಶ್ಯಕತೆ ಇಲ್ಲ ಅಂತ ನಮಗೆ ಮನದಟ್ಟಾಗಿದೆ. ಇರೋ ರಸ್ತೆಗಳನ್ನ ಸರಿ ಮಾಡಿಬಿಟ್ಟು ಫ್ಲೈಓವರ್ಗಳನ್ನ ಜಾಸ್ತಿ ಮಾಡಿ, ರಿಂಗ್ ರೋಡ್ನ ಮಾಡಿ, ಮೆಟ್ರೋನ ಜಾಸ್ತಿ ಮಾಡಿದ್ರೆ ನಮ್ಮ ಬೆಂಗಳೂರು ಚೆನ್ನಾಗಿರುತ್ತೆ ಅಂತ ನಮ್ಮ ಮನಸ್ಸಿಗೆ.
ಈ ಸುರಂಗ ಅನ್ನುವಂಥದ್ದು ಯಾವತ್ತೂ ಸುರಕ್ಷಿತವಲ್ಲ. ಎಲ್ಲರಿಗೂ ಕಾಣಿಸುವಾಗ ಹೊರಗಡೆ ಇದ್ರೇ ಸುರಕ್ಷಿತ, ಇಲ್ಲದೆ ಹೋದಾಗ ಅಲ್ಲಿ ಎಲ್ಲೋ ಒಂದು ಕಡೆ ಅಡವಿ ಇಟ್ಕೊಳ್ಳುವಂಥದ್ದು ಅಲ್ಲ. ನಾನು ಹೇಳೋದು ಈ ಬಂಡೆ, ಲಾಲ್ಬಾಗು, ಸುರಂಗ ಇದಕ್ಕಿಂತ ಸ್ವಲ್ಪ ಮಿಗಿಲಾಗಿ ಯೋಚನೆ ಮಾಡಬೇಕು ಅಂತ ಅಷ್ಟೇ ನನ್ನ ಒಂದು ಅಂಶ.
ಆದರೆ ಮತ್ತೆ ಕೆಲವರು ಈ ಯೋಜನೆ ಪರವಾಗಿ ವಾದಿಸುತ್ತಿದ್ದಾರೆ. ಸುರಂಗವು ಎಪ್ಪತ್ತರಿಂದ ಎಂಬತ್ತು ಮೀಟರ್ ಆಳದಲ್ಲಿ ಸಾಗುವುದರಿಂದ ಮೇಲ್ಮೈಯಲ್ಲಿರುವ ಪರಿಸರಕ್ಕೆ ಯಾವುದೇ ಹಾನಿಯಾಗದು, ಇದು ಅನಿವಾರ್ಯ ತಾಂತ್ರಿಕ ಪರಿಹಾರ ಎಂಬ ಅಭಿಪ್ರಾಯ ಒಂದೆಡೆಯಾದರೆ, ಟನಲ್ ನಿರ್ಮಾಣ ಕಾರ್ಯವು ಲಾಲ್ಬಾಗ್ ಕೆಳಗಿರುವ ಸೂಕ್ಷ್ಮವಾದ ಜಲಸ್ತರದ ಮೇಲೆ ಗಂಭೀರ ಸಮಸ್ಯೆ ಉಂಟು ಮಾಡಲಿದೆ ಎಂಬುದು ವಿಜ್ಞಾನಿಗಳ ಎಚ್ಚರಿಕೆಯಾಗಿದೆ. ಆದರೆ ಬೆಂಗಳೂರಿನ ನಿರಂತರ ಟ್ರಾಫಿಕ್ ಸಮಸ್ಯೆಗೆ ಈ ಸುರಂಗ ಮಾರ್ಗವು ಅನಿವಾರ್ಯ. ಸುರಂಗ ಮಾರ್ಗವು ಭೂಮಿಯಿಂದ ಸುಮಾರು ಎಪ್ಪತ್ತರಿಂದ ಎಂಬತ್ತು ಮೀಟರ್ ಆಳದಲ್ಲಿ ಸಾಗುವುದರಿಂದ ಮೇಲ್ಮೈನಲ್ಲಿರುವ ಪರಿಸರ, ಮರಗಳು ಅಥವಾ ಲಾಲ್ಬಾಗ್ಗೆ ಯಾವುದೇ ಹಾನಿಯಾಗುವುದಿಲ್ಲ. ತಾಂತ್ರಿಕವಾಗಿ ಅತ್ಯಾಧುನಿಕ ಪರಿಹಾರವಾಗಿದೆ ಎಂದು ಜೇಂಕಾರ್ ಮ್ಯೂಸಿಕ್ನ ಮುಖ್ಯಸ್ಥ ನಿರ್ಮಲ್ ಕುಮಾರ್ ಜೈನ್ ಅವರು ಪ್ರತಿಪಾದಿಸಿದ್ದಾರೆ.
ಈ ಟನಲ್ ಕೆಳಗಿಂದ ಏನು ಹೋಗುತ್ತಲ್ಲ, ಈ ಬಂಡಿಗೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. Because there ಇವತ್ತು ಮಷಿನರಿ ಭಾಳ ಒಳ್ಳೊಳ್ಳೆ ಮಷಿನರಿ ಬಂದಿದೆ.
ಸುಮಾರು ಎಪ್ಪತ್ತಿಂದ ನೂರು ಮೀಟ್ರ್ ಒಳಗಿಂದ ಟನಲ್ ಹೋಗುತ್ತೆ ಅದು. ಸೊ ಇವತ್ತು ಈ ಟೆಕ್ನಾಲಜಿನ ಯೂಸ್ ಮಾಡಿ ಬೆಂಗಳೂರು ಟ್ರಾಫಿಕ್ ಏನು ಬೆಳೆದಿದೆಯಲ್ಲ, ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಬಾಟ್ರಿ ಗೌರ್ಮೆಂಟ್ ಮಾಡ್ತಾ ಇದ್ದಾರೆ. ಅದು ಮಾಡಲಿ, ಅದು ಒಳ್ಳೆಯದು. ಆ ಟನಲ್ ಮಾಡಿದರೆ ಏನೇನು ಪ್ರಾಬ್ಲಮ್ ಆಗಲ್ಲ, ಬಂಡೆಗೆ ಏನು ಪ್ರಾಬ್ಲಮ್ ಆಗಲ್ಲ, ಲಾಲ್‌ಬಾಗ್ ವಯ ವೆಕ್ಕರಕ್ಕೂ ಏನು ಪ್ರಾಬ್ಲಮ್ ಆಗಲ್ಲ, ಗೊತ್ತಾಗೋದಿಲ್ಲ. ಅದು ಟನಲ್ ಮಾಡಿದೋ ಗೊತ್ತಾಗಲ್ಲ ಯಾರಿಗೂ. ಸೊ ಅದನ್ನು ಅಗೇನ್ಸ್ಟ್ ಹೋಗಿ ಟನಲ್ ಮಾಡಬೇಡಿ ಅಂತ ಹೇಳೋರು ಅವ್ರು ಯೋಚನೆ ಮಾಡಲಿ.
ಕರ್ನಾಟಕ ಉದ್ಯಾನ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಪ್ರಕಾರ ಉದ್ಯಾನವನದಲ್ಲಿ ಯಾವುದೇ ನಿರ್ಮಾಣ ಕಾರ್ಯ ಕೈಗೊಳ್ಳುವಂತಿಲ್ಲ. ಹಾಗಾದರೆ ಈ ಯೋಜನೆಗೆ ನಿಯಮ ಉಲ್ಲಂಘನೆ ಆಗುವುದಿಲ್ಲವೇ? ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಭೂವೈಜ್ಞಾನಿಕ ಸಮೀಕ್ಷೆಯು ಈ ಬಂಡೆಯನ್ನು ರಾಷ್ಟ್ರೀಯ ಸ್ಮಾರಕ ಎಂದು ಘೋಷಿಸಿದೆ. ಇಂತಹ ಸ್ಮಾರಕವನ್ನು ಯಾವುದೇ ಅನುಮತಿ ಪಡೆಯದೆ ಕೊರೆಯುವುದು ಎಷ್ಟು ಸರಿ ಎಂಬ ಪ್ರಶ್ನೆಗಳು ಎದುರಾಗಿವೆ. ಸುಮಾರು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ರಾಜ್ಯ ಸರ್ಕಾರ ಸುರಂಗ ಮಾರ್ಗ ಯೋಜನೆಯನ್ನು ಜಾರಿಗೆ ತರಲು ಮುಂದಾಗಿದೆ. ಈ ಯೋಜನೆಯ ಭಾಗವಾಗಿ ಲಾಲ್‌ಬಾಗ್ನಲ್ಲಿ ಕೂಡ ಸುರಂಗ ಮಾರ್ಗವನ್ನು ಸ್ಥಾಪಿಸಲು ಪ್ರದೇಶವನ್ನು ಗುರುತಿಸಲಾಗಿದೆ. ಜಯನಗರದ ಅಶೋಕ್ ಪಿಲ್ಲರ್ನಿಂದ ಹೆಬ್ಬಾಳಕ್ಕೆ ಈ ರೋಡ್ ಕನೆಕ್ಟ್ ಆಗುತ್ತೆ, ಸುರಂಗ ಮಾರ್ಗ ಕನೆಕ್ಟ್ ಆಗುತ್ತೆ. ಸೊ ಇಲ್ಲಿ ನಾವೀಗ ಲಾಲ್‌ಬಾಗ್ ಪ್ರದೇಶದಲ್ಲಿ ಇದ್ದೀವಿ, ನೋಡಬಹುದು. ಲಾಲ್‌ಬಾಗ್ನ ಜಯನಗರದ ಅಶೋಕ್ ಪಿಲ್ಲರ್ನಿಂದ ಒಂದು ಮಾರ್ಕ್ ಅನ್ನು ಹಾಕೊಂಡ್ ಬಂದಿದ್ದಾರೆ. ಆ ಮಾರ್ಕ್ ಇಲ್ಲಿ ಸಹ ಕಾಣ್ಬೋದು ನೀವು. ಈ ಮಾರ್ಕ್ ಲಾಲ್‌ಬಾಗ್ ಉದ್ಯಾನವನದ ಇನ್ಸೈಡ್ ಇಂದ ಮುಂದೆ ಒಳಗಡೆಯಿಂದ ಹೋಗ್ತದೆ. ಇದು ಸೀದಾ ಬಂಡೆನ ಕನೆಕ್ಟ್ ಮಾಡಿ ಬಂಡೆಯ ಒಳಗೆ ಸುರಂಗ ಮಾರ್ಗ ಕೊರ್ಕೊಂಡು ಹೆಬ್ಬಾಳಕ್ಕೆ ಹೋಗ್ತದೆ. ಹಾಗೆ ಇಲ್ಲಿಂದ ಎಕ್ಸಿಟ್ ಎಂಟ್ರಿ ಎರಡೂ ಕೂಡ ಇಲ್ಲಿದೆ. ಹೆಬ್ಬಾಳದಿಂದ ಬರುವ ವಾಹನಗಳು ಈ ಅಶೋಕ್ ಪಿಲ್ಲರ್ ಹತ್ರ ಎಕ್ಸಿ ಎಕ್ಸಿಟ್ ಆಗ್ಬೋದು. ಇಲ್ಲಿಂದ ಎಂಟ್ರಿ ಆಗುವ ವಾಹನಗಳು ಹೆಬ್ಬಾಳದಲ್ಲಿ ಎಕ್ಸಿಟ್ ಆಗ್ತವೆ. ಸೊ ಇಲ್ಲಿ ಮಾಡಿರುವ ಮಾರ್ಕ್ ಎಂತಕ್ಕಂತ ಹೇಳಿದ್ರೆ, ಇಲ್ಲಿ ಈ ಪ್ರದೇಶದಲ್ಲಿ ಕೊರೆಯಲಾಗುವ ಸುರಂಗ ಮಾರ್ಗದಲ್ಲಿ ಎಕ್ಸಾಸ್ಟ್ ಫ್ಯಾನ್ಗಳನ್ನು ಹಾಕ್ತಾರೆ. ಈ ಎಕ್ಸಾಸ್ಟ್ ಫ್ಯಾನ್ಗಳು ಏನ್ ಮಾಡ್ತವೆ ಅಂತ ಹೇಳಿದ್ರೆ, ವಾಹನಗಳಿಂದ ಬರುವ ಹೊಗೆಯನ್ನು ನಿವಾರಣೆ ಮಾಡಲಿಕ್ಕೆ ಈ ಎಕ್ಸಾಸ್ಟ್ ಫ್ಯಾನ್ಗಳು ಸಹಾಯ ಮಾಡ್ತವೆ. ಆದ್ರೆ ಈ ಎಕ್ಸಾಸ್ಟ್ ಫ್ಯಾನ್ಗಳಿಂದಾಗಿ ಲಾಲ್‌ಬಾಗ್ ಪ್ರದೇಶದಲ್ಲಿರುವ ಹಲವಾರು ಪಕ್ಷಿಗಳಿಗೆ, ಮರಗಳಿಗೆ ಹಾನಿಯಾಗುತ್ತದೆ. ಅವುಗಳಿಂದ ಬರುವ ಹೊಗೆಗಳು ತುಂಬಾ ಈ ಪರಿಸರವನ್ನ ಕಾಡ್ಬೋದು. ನೀವು ನೋಡ್ಬೋದು, ಇಲ್ಲಿಂದ ಅಲ್ಲಿಂದ ಮಾರ್ಕ್ ಮಾಡ್ಕೊಂಡ್ ಬಂದಿದ್ದಾರೆ, ಇಲ್ಲಿಂದ ಆ ಪ್ರದೇಶವನ್ನು ಗುರುತಿಸಿದ್ದಾರೆ. ಹಾಗಾಗಿ ಇಲ್ಲಿಂದ ಈ ಅಶೋಕ್ ಪಿಲ್ಲರಿಂದ ಡೈರೆಕ್ಟ್ ಆಗಿ ಲಾಲ್‌ಬಾಗ್ ಬಂಡೆಯನ್ನ ಸಂಪರ್ಕ ಮಾಡ್ತದೆ. ಲಾ ಈ ಈ ಇಲ್ಲಿಂದ ನೂರಾರು ಅಡಿ ಕೊರೆಯಲಾಗುವ ಸುರಂಗ ಮಾರ್ಗದಿಂದಾಗಿ ಈ ಲಾಲ್‌ಬಾಗ್ ಬಂಡೆ ಕೂಡ ನಾಶ ಆಗ್ತದೆ. ಹಾಗೆ ಹಲವಾರು ಪಕ್ಷಿಗಳಿಗೆ ಕೂಡ ಸಮಸ್ಯೆ ಆಗ್ತದೆ. ಈ ವೈಬ್ರೇಷನ್ ಇಂದಾಗಿ ಪಕ್ಷಿಗಳು ಕೂಡ ಇಲ್ಲಿ ಸ್ಥಳ ಈ ಸ್ಥಳವನ್ನು ಬಿಟ್ಟು ಹಾರಿ ಹೋಗುವ ಸಮಸ್ಯೆಗಳು ಎದುರ್ತಾ ಎದುರಾಗ್ತವೆ. ಹಾಗೆ ಇಲ್ಲಿ ಬರುವ ಕೆಮಿಕಲ್ ಈ ಕನ್ಸ್ಟ್ರಕ್ಷನ್ ಆಗ್ತಿರ್ಬೇಕಾದ್ರೆ ಮರಗಳಿಗೆ ಕೂಡ ತುಂಬಾ ಸಮಸ್ಯೆ ಆಗುತ್ತೆ, ತುಂಬಾ ಸಮಸ್ಯೆಗಳು ಕೂಡ ಆಗ್ತದೆ. ಸೊ ಈ ನಿಟ್ಟಿನಲ್ಲಿ ಜನರು, ಸಾರ್ವಜನಿಕರು ಸಾಕಷ್ಟು ಟನಲ್ ರಸ್ತೆಗಳೇ ಬೇಡ, ಹಾಳ್ ಲಾಲ್‌ಬಾಗನ್ನ ಪರಿಸರವನ್ನು ಹಾಳು ಮಾಡೋದೇ ಬೇಡ, ಕಾಂಕ್ರೀಟ್ ಯುಕ್ತವಾದ ಬೆಂಗಳೂರಿನಲ್ಲಿ ಇಂಥ ಪ್ರದೇಶ ಇರುವುದನ್ನು ಕೂಡ ನಾವು ಹಾಳು ಮಾಡಿದ್ರೆ ನಮಗೆ ಇಲ್ಲಿ ಮುಂದೆ ಜೀವನ ನಡೆಸಲು ಬಹಳಷ್ಟು ಕಷ್ಟ ಇದೆ. ನಮಗೆ ಗಾಳಿ ಕೂಡ ಸಿಗ್ಲಿಕ್ಕಿಲ್ಲ, ನಾವು ಆಕ್ಸಿಜನ್ ತಗೊಂಡು ಓಡಾಡ್ ಓಡಾಡಬೇಕಾಗುತ್ತೆ ಅಂತ ಜನರು ಕೂಡ ಅಭಿಪ್ರಾಯ ಪಡ್ತಾ ಇದ್ದಾರೆ. ಆದರೂ ಕೂಡ ಸರ್ಕಾರಗಳು ಜನರ ಯಾವುದೇ ಅಭಿಪ್ರಾಯವನ್ನು ಲೆಕ್ಕಿಸದೆ ಈ ಟನಲ್ ರೋಡ್ ಮಾಡಲಿಕ್ಕೆ ಮುಂದಾಗಿದೆ. ಎಷ್ಟು ಜನರು ಕೂಡ ಈ ಬಗ್ಗೆ ಬೇಡ, ಬೆಂಗಳೂರಿಗೆ ಟನಲ್ ರೋಡೇ ಮುಖ್ಯ, ಅಗತ್ಯ ಇಲ್ಲ ಅಂದರೂ ಕೂಡ ಸರ್ಕಾರ ಒಂದು ಹಠ ಕಟ್ಟಿ ನಿಂತಿದೆ, ನಾವು ಟನಲ್ ರೋಡ್ ಮಾಡೇ ಮಾಡ್ತೀವಿ ಅಂತೇಳಿ. ಅದಕ್ಕೆ ಈ ಮಾರ್ಗ ಕೂಡ ಸಾಕ್ಷಿಯಾಗಿದ್ದಾವೆ. ಯಾಕಂತ ಹೇಳಿದ್ರೆ ಅವ್ರು ಈಗಾಗಲೇ ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ಅವರು ಈಗಾಗಲೇ ಸಿದ್ಧತೆ ಮಾಡಿದ್ದಾರೆ ಅನ್ನೋದನ್ನು ನಾವು ಈ ಮಾರ್ಗಗಳಿಂದ ನೋಡಬಹುದು. ಈ ಬೃಹತ್ ಯೋಜನೆ ಕೇವಲ ಶ್ರೀಮಂತರ ಕಾರುಗಳಿಗೆ ಮಾತ್ರವೇ? ಸಾಮಾನ್ಯ ಜನರಿಗೆ ಏನು ಸಿಗುತ್ತದೆ? ಒಂದು ಸುರಂಗ ಮಾರ್ಗ ನೀಡುವ ಪರಿಹಾರಕ್ಕಿಂತ ನಮ್ಮ ಮೆಟ್ರೋ ಜಾಲ, ಸಾರ್ವಜನಿಕ ಬಸ್ಗಳನ್ನು ಹೆಚ್ಚಿಸಿದರೆ ಕೋಟ್ಯಾಂತರ ಜನರಿಗೆ ನೆಮ್ಮದಿ ಸಿಗುತ್ತಿರಲಿಲ್ಲವೇ? ಟನಲ್ ರಸ್ತೆಗೆ ಪರ್ಯಾಯವಾದ ಆಯ್ಕೆಗಳಿಲ್ಲವೇ ಎಂಬ ಪ್ರಶ್ನೆಗಳು ಕೇಳಿಬರುತ್ತಿವೆ. ಬೆಂಗಳೂರಿನಲ್ಲಿ ಇಂದು ಅಭಿವೃದ್ಧಿ ಮತ್ತು ಅಳಿವಿನ ಚರ್ಚೆ ಆರಂಭವಾಗಿದೆ. ಭವಿಷ್ಯದ ಟ್ರಾಫಿಕ್ ಕಡಿಮೆ ಮಾಡಲು ನಾವು ಇಂದಿನ ಹಸಿರನ್ನು ಉಳಿಸಿಕೊಳ್ಳಲೇಬೇಕಿದೆ ಎಂದು ಪರಿಸರವಾದಿಗಳು ಹೇಳುತ್ತಾರೆ. ಯಾವುದೇ ಸಾರ್ವಜನಿಕರ ಅಹವಾಲು ಸಭೆ ನಡೆಸದೆ ಇಂಥ ಲಾಲ್ಬಾಗ್ ಪ್ರದೇಶದಲ್ಲಿ ರಾಜ್ಯ ಸರ್ಕಾರ ಸುರಂಗ ಮಾರ್ಗ ಮಾಡಲು ಹೊರಟಿರುವುದರ ಬಗ್ಗೆ ಸಾಕಷ್ಟು ವಿರೋಧಗಳು ವ್ಯಕ್ತವಾಗಿವೆ. ಸಾ ಇಲ್ಲಿ ಬರುವ ವಾಕರ್ಸ್ಗಳೇನಿದ್ದಾರೆ ಅವರಿಂದ ಸಾಕಷ್ಟು ವಿರೋಧಗಳು ವ್ಯಕ್ತಪಡಿಸ್ತಿದ್ದಾರೆ. ಈ ಬೆಂಗಳೂರಿಗೆ ಟನಲ್ ರಸ್ತೆಗಳೇ ಮುಖ್ಯವಿಲ್ಲ, ಟನಲ್ ರೋಡೇ ಬೇಕಾಗಿಲ್ಲ, ಆದರೂ ಕೂಡ ಇಂಥ ಲಾಲ್ಬಾಗ್ ಪ್ರದೇಶದಲ್ಲಿ ಟನಲ್ ರಸ್ತೆ ಮಾಡಿದರೆ ತುಂಬ ಹಾನಿಯಾಗುತ್ತದೆ ಎನ್ನುವ ಅಭಿಪ್ರಾಯ ಸಾಕಷ್ಟು ಜನರು ಹೇಳಿದರು. ಈ ಬಗ್ಗೆ ರಾಜ್ಯ ಸರ್ಕಾರ ಮುಂದೆ ಏನು ತೀರ್ಮಾನ ಮಾಡ್ತದೆ ಅಂತ ಹೇಳಿ ನೋಡಬೇಕು. ಕ್ಯಾಮ್ರಾ ಪರ್ಸನ್ ರಘು ಜೊತೆ ಪೂರ್ಣಿಮಾ ಪೆರ್ಣಂಕಿಲ, the federal Karnataka, Bengaluru. ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.